ಸ್ವತಂತ್ರ ಹೋರಾಟಗಾರ ಅಲ್ಲ, ಟಿಪ್ಪು ಆಕ್ರಮಣಕ್ಕೆ ದಾಖಲೆಗಳಿವೆ. ನ್ಯೂಸ್ 18ಗೆ ಶಾಸಕ Appachu ranjan ಹೇಳಿಕೆ ಕೊಟ್ಟಿದ್ದಾರೆ. Breaking news. ನ್ಯೂಸ್ 18ಗೆ Appachu ranjan ಹೇಳಿಕೆ. ಇದುವರೆಗೆ ಪಠ್ಯಕ್ರಮದಲ್ಲಿ ಓದಿದ ಅಂಶಕ್ಕೂ ಈಗ ಇವ್ರು ಹೇಳಿದ್ದಕ್ಕೂ ಅಜಗಜಾಂತರ ವ್ಯತ್ಯಾಸ. ಇವ್ರು ಹೇಳ್ತಾ ಇದ್ದಾರೆ ಟಿಪ್ಪು ಸ್ವತಂತ್ರ ಹೋರಾಟಗಾರ ಅಲ್ಲ, ಟಿಪ್ಪು ಆಕ್ರಮಣಕ್ಕೆ ದಾಖಲೆಗಳಿವೆ. ನ್ಯೂಸ್ 18 ಕನ್ನಡಕ್ಕೆ Appachu ranjan ಹೇಳಿಕೆ ಕೊಟ್ಟರು. ಹಿಂದೂಗಳ ಮಾರಣ ಹೋಮ ಮಾಡಿದ್ದ ಟಿಪ್ಪು, ಹಿಂದೂಗಳ ಬಲವಂತದ ಮತಾಂತರ ಮಾಡ್ತಿದ್ದ. ನ್ಯೂಸ್ 18 ಎಕ್ಸ್ಕ್ಲೂಸಿವ್ Appachu ranjan ಅವರ ಹೇಳಿಕೆ. ಹಿಂದೂ ದೇವಸ್ಥಾನಗಳನ್ನ ಲೂಟಿ ಮಾಡಿದ್ದ ಆತ, ಟಿಪ್ಪು ಒಬ್ಬ ಮತಾಂಧ ಅನ್ನೋ ಅಭಿಪ್ರಾಯ ನನ್ನದು ಅಂದ್ರು ಶಾಸಕರು. ಸತ್ಯ ಏನು ಅಂತ ಹೇಳಿ, ವೈಭವೀಕರಣ ಬೇಡ. ಬಿಜೆಪಿ ಶಾಸಕ Appachu Ranjan exclusive on news 18 Kannada. ಹಾಗಾದ್ರೆ Appachu ranjan ಏನ್ ಮಾತಾಡಿದ್ರು ನ್ಯೂಸ್ 18 ಕನ್ನಡಕ್ಕೆ? Let's see, ನೋಡೋಣ ಬನ್ನಿ.
ನಿಜವಾಗ್ಲೂ ಕೂಡ ಏನು ಟಿಪ್ಪು ಅವರದ ಪಾಠ್ಯಪುಸ್ತಕದಲ್ಲಿ ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದನ್ನ ಟಿಪ್ಪು ಅವರ ತಪ್ಪು ಮಾಹಿತಿಯನ್ನ ತೆಗೆದುಹಾಕ್ಬೇಕು, ಟಿಪ್ಪು ಅವರ ಪಠ್ಯಪುಸ್ತಕದಲ್ಲಿ ಇಡಬಾರ್ದು ಅಂತ ಒಂದು ಡಿಮಾಂಡು. ಇಲ್ಲ ಪಠ್ಯಪುಸ್ತಕದಲ್ಲಿ ಇರಲೇಬೇಕು ಅಂತಂದ್ರೆ ಅವರ ಸತ್ಯ ಸಂಗತಿ ಏನು ಮಾಡಿದಾರೆ ಅದನ್ನ ಜನರಿಗೆ ತಿಳಿಸುವಂತ ವ್ಯವಸ್ಥೆ ಮಾಡಬೇಕು. ಸುಮ್ಮನೆ ತಪ್ಪು ಮಾಹಿತಿಯನ್ನ ಜನರಿಗೆ, ನಮ್ಮ ಪೀಳಿಗೆಗೆ, ಮುಂದಿನ ಪೀಳಿಗೆ ತಿಳಿಸುವಂತದ್ದು ಆಗ್ಬಾರ್ದು. ಟಿಪ್ಪು ಅಂತ ಹೇಳಿದ್ರೆ ನಮ್ಮಲ್ಲಿ ಕೊಡಗು ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಆಲ್ ಕುರುಗಿಸನ್ನ ಸುಮಾರು 1,000 ಫ್ಯಾಮಿಲಿಗಳನ್ನ ಕನ್ವರ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಟಿಪ್ಪು 30 ಬಾರಿ ನನಗೆ ಇರುವ ದಾಖಲೆ ಪ್ರಕಾರ 30 ಬಾರಿ ಕೊಡಗಿಗೆ ಬರ್ತಾರೆ ಲೂಟಿ ಮಾಡ್ಲಿಕ್ಕೆ ಅಂತ ಹೇಳಿ. ಬಟ್ ಅವರಿಗೆ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆಫ್ಟರ್ that ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇನ್ನೊಂದು ಸಾರಿ ಬರ್ಬೇಕಾದ್ರೆ ನಾವು ಕಾಂಪ್ರಮೈಸ್ ಮಾಡ್ಕೊಳ್ಳೋ ಅಂತೇಳಿ ಕರೆದು ಕೊಡವ ಜನಾಂಗದವರು ಯಾವುದೇ ನಿರಾಯುಧ ಆಯುಧಗಳು ಏನಿಲ್ಲದಂತ ಸಂದರ್ಭದಲ್ಲಿ ಕಾಂಪ್ರಮೈಸ್ ಕರೆದು ಅವ್ರನ್ನ ದೇವಟಿ ಪರ್ಮು ಅಂತ ಹೇಳಿದ್ರೆ ಕೊಚ್ಚಿ ಹಾಕುವಂತ ಕೆಲಸ ಮಾಡಿದ್ದಾರೆ. ಸಾವಿರಾರು ಜನರನ್ನು ಕೊಚ್ಚಿ ಹಾಕಿದ್ದಾರೆ. ಇವತ್ತು ಕೂಡ ಅಲ್ಲಿ ಹಾಕಿದ್ರೆ ಕಲ್ಲುಗಳು, ಇದು ಬೋನ್ಗಳು ಸಿಗ್ತವೆ, ಮನುಷ್ಯನ ಬೋನ್ಗಳು. ಇವತ್ತು ಒಂದು 2 ಅಡಿ ಕಡಿದ್ರು ಸಾಕು, ಎಲ್ಲ ಬೋನ್ಗಳು ಸಿಗುವಂತ ವ್ಯವಸ್ಥೆ ಇದೆ. ಈಗ ಸುಮಾರು ಕರ್ಗಿದೆ, ಆದ್ರೂ ಕೂಡ ಸಿಗ್ತದೆ. ಆ ರೀತಿ ಒಂದು ರೀತಿಯಲ್ಲಿ ದೇವಸ್ಥಾನ ಲೂಟಿ ಮಾಡಿರುವಂತದ್ದು, ಕನ್ವರ್ಷನ್ ಮಾಡಿರುವಂತದ್ದು, ಚರ್ಚ್ಗಳನ್ನು ಲೂಟಿ ಮಾಡಿರೋದು, ಇದೆಲ್ಲ ಕೂಡ ದಾಖಲೆಯಲ್ಲಿ ಇದೆ. ಮತ್ತೆ ಈಗಲೇ ನಮ್ಗೆ ಈಗಲೂ ಕೂಡ ನಮ್ಮ ಈಗ ಇರುವಂತ ಕೊಟ್ಟಂಬಡಿ ಇರ್ಬೋದು, ಆಲಗುಂದ ಇರ್ಬೋದು, ಪೊನ್ನಂಪೇಟೆ ಇರ್ಬೋದು, ಕೆಲವು ಜಾಗದಲ್ಲಿ ಇವತ್ತು ಕೂಡ ಕೊಡವ ಮಾಪಳೆ ಅಂತ ಇದ್ದಾರೆ. ಅವರಿಗೆಲ್ಲ ಈಗ ನಾನು MP ಇದ್ದಿದ್ರೆ ಮಂಡೇಪಂಡ ಫ್ಯಾಮಿಲಿ ಅಂತ ನನ್ನ ಫ್ಯಾಮಿಲಿ ಹೆಸರು. ಹಾಗಾಗಿ ಅಂತ ಫ್ಯಾಮಿಲಿಯವರು ಕೂಡ ಮುಸ್ಲಿಮ್ಸ್ಗೆ ಹೆಸರಿದೆ. ಅವ್ರ ಹತ್ರ ಈ ಕುಪ್ಸ ದಟ್ಟಿ, ಹಳೆಯ ಅಜ್ಜನ ಕಾಲದಲ್ಲ ಕುಪ್ಸ ದಟ್ಟಿಗಳು ಇವತ್ತು ಕೂಡ ಇದೆ.
ಅದೇ ಮತಾಂತರ ಆದಂತಹ ಸಂದರ್ಭದ್ದು
ಮತಾಂತರ ಆದಂತ ಕೊಡವ ಫ್ಯಾಮಿಲಿಗಳು ಮುಸ್ಲಿಂ ಆಗಿ ಇರುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಅವರು ಒಂದು ಮತಾಂದ್ರಿ, ಅವನು ಯಾವತ್ತೂ ಕೂಡ ಸ್ವತಂತ್ರ ಹೋರಾಟಗಾರರಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್
ಅವರ ಇದನ್ನ ರಾಜ್ಯವನ್ನು ವಿಸ್ತಾರ ಮಾಡಲಿಕ್ಕೆ ಮತ್ತು ಹಣ ಲೂಟಿ ಮಾಡಲಿಕ್ಕೆ ಅದಕ್ಕೋಸ್ಕರ ಮತಾಂತರ ಮಾಡ್ಲಿಕ್ಕೋಸ್ಕರವಾಗಿ ವಾರ್ ಮಾಡಿದ್ದಾರೆ ಹೊರತು ಅವನು ಸ್ವತಂತ್ರ ಹೋರಾಟಗಾರರಲ್ಲ.
ನೀವು ಅನೇಕ ಪುಸ್ತಕಗಳ ಬಗ್ಗೆ ಕೂಡ ಅಂದ್ರೆ ಪುರಾವೆಗಳನ್ನ ಕೂಡ ಅಲ್ಲಿ ಉಲ್ಲೇಖ ಮಾಡಿದ್ರಿ ಅಂತ.
ಅದರ ಜೊತೆ ಹೌದೌದು,
ಹ್ಮ್
ಪುರಾವೆಗಳನ್ನು ಕೂಡ ಕೊಟ್ಟಿದ್ದೀನಿ. ಅದರಲ್ಲೂ ಕೂಡ ನಾನು ಲಂಡನ್ ಇಂದ ಒಂದು ಬುಕ್ಸ್ ಅನ್ನು ತರಿಸಿದ್ದೇನೆ.
ಹ್ಮ್
ಅದು ಸುಮಾರು ಒಂದು 5,000 ಪೇಜ್ ಇದು.
ಹ್ಮ್
ಅಲ್ಲಿ ಆ ಲಂಡನ್ ಲೈಬ್ರರಿ ತರಿಸಿದ ಬುಕ್ನಲ್ಲಿ ಕೂಡ ವಿಲಿಯಂ ಕ್ರಿಕ್ ಪ್ಯಾಟ್ರಿಕ್ ಅಂತ ಹೇಳೋರು ಬರೆದಂತ ಬುಕ್ಕು ಎಲ್ಲ ಕೂಡ ಒಂದು ಪರ್ಷಿಯನ್ ಲ್ಯಾಂಗ್ವೇಜ್ ಅಲ್ಲಿ ಟ್ರಾನ್ಸಾಕ್ಷನ್ಸ್ ಮಾಡುವಂಥದ್ದು, ಲೆಟರ್ ಕರಸ್ಪಾಂಡೆನ್ಸ್ ಮಾಡುವಂಥದ್ದು ಮಾಡಿದ್ದಾರೆ.
ಹಾ ಓಕೆ. ಹ್ಮ್
ಅದರ ಜೊತೆ ಜೊತೆಯಲ್ಲಿ ಕೂಡ ಅವರು ಏನು ನಮ್ಮ ಮಡಿಕೇರಿ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಸಕಲೇಶ್ಪುರ ಇರ್ಬೋದು, ಎಲ್ಲದಕ್ಕೂ ಹೆಸರು ಕೂಡ ಚೇಂಜ್ ಮಾಡಿದ್ದಾರೆ.
ಹ್ಮ್
ಮಂಜರಾಬಾದ್, ನಜರಾಬಾದ್, ಮುಜರಾಬಾದ್ ಈ ರೀತಿಯಲ್ಲಿ ಚೇಂಜ್ ಮಾಡುವಂತ ವ್ಯವಸ್ಥೆನ ಕೂಡ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇವನು ಮಂಗಳೂರಲ್ಲಿ ಕ್ರಿಶ್ಚಿಯನ್ಸ್ ಸುಮಾರು ಜನ ಕನ್ವರ್ಟ್ ಮಾಡಿದ್ದು ಕೂಡ ದಾಖಲೆ ಇದೆ.
ಹ್ಮ್
ನಾಯರ್ಸನ್ನ ಶ್ರೀರಂಗಪಟ್ಟಣದಲ್ಲಿ ಬಂದು ಕೊಂದಿರುವಂಥದ್ದು, ಜೈಲಿಗೆ ಹಾಕಿರುವಂಥದ್ದು ಕೂಡ ಇದೆ.
ಹ್ಮ್
ಹಾಗಾಗಿ ಅವನೊಂದು ಮತಾಂದ್ರಿ, ಅವನು ನಿಜವಾಗ್ಲೂ ಸ್ವತಂತ್ರ ಹೋರಾಟಗಾರಲ್ಲ. ಏನಪ್ಪ ಪಾಠ್ಯ ಪುಸ್ತಕದಲ್ಲಿ ಹಾಕ್ಬೇಕು ಅಂತ ಅದನ್ನ ಹಾಕ್ಲಿ, ಸತ್ಯವನ್ನ ಹಾಕ್ಲಿ, ಜನರಿಗೆ ತಪ್ಪು ಮಾಹಿತಿನ ಕೊಡೋದು ಬೇಡ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಈ ತರ ಸ್ವಾತಂತ್ರ್ಯ ಹೋರಾಟಗಾರ tipu sultan ಮೈಸೂರಿನ ಹುಲಿ, ಆ ಥರದ ಬಿರುದಾಂಕಿತ ವಿಚಾರಗಳಾಗಿರ್ಬೋದು, ಆತನಿಂದಲೇ ಈ ತರದ ಒಂದು ವಿಸ್ತರಣೆ ಆಗಿರೋದು ಅನ್ನೋದ್ರ ಬಗ್ಗೆ ವೈಭವೀಕರಣ ಬೇಡ ಅಂತ.
ಹಾ ಹಾ ಆಗಿರ್ಬೋದು, ಬೇಡ ಅಂತ.
ಹ್ಮ್
ಮತ್ತೆ ಅವ್ರ ತಂದೆನೂ ಕೂಡ ಅವ್ರನ್ನ ನಂಬುತ್ತಿರ್ಲಿಲ್ಲ.
ಹ್ಮ್ ಹೈದರಾಲಿ.
ತಂದೆ ಕೂಡ ಇವನೊಬ್ಬ ಕ್ರೂರಿ ಅಂತ ಹೇಳೋದು ಅವನಿಗೆ ನಮ್ಮ ಹೈದರಾಲಿ ಗೊತ್ತಾಗಿರ್ತದೆ.
ಹ್ಮ್
ಅವರ ಸ್ನೇಹಿತರೊಬ್ರು ಇರ್ತಾರೆ, ತಂದೆ ಸ್ನೇಹಿತರು, ಅವರೆಲ್ಲರೂ ಕೂಡ ತಂದೆ ಅವ್ರ ಜೊತೆ ಮಾತುಕತೆ ಮಾಡುವಂತ ಸಂದರ್ಭ ಇವನು ಈ ರೀತಿ ಆಗ್ಬಿಟ್ನಲ್ಲ ಅಂತೇಳಿ ನನ್ನನ್ನು ಯಾವತ್ತು ಬೇಕಾದ್ರೂ ಮುಗಿಸ್ಬೋದು ಅಂತ ಹೇಳೋದು ಕೂಡ ಆ ಬುಕ್ಕಲ್ಲಿ ಆ ಪ್ಯಾರಾ ನಂಬರ್ನ್ನು ಕೂಡ ನಾನು ಕೋಟ್ ಮಾಡಿದ್ದೇನೆ.
ಹ್ಮ್ ಹ್ಮ್
ಬೇಕಾದ್ರೆ ಅದನ್ನೆಲ್ಲ ಕಳ್ಸಿಕೊಡ್ತೇನೆ.
ಹಾ ಹಾ ಇದೆ ಇದೆ ಸರ್ ಅದು.
ಅದೇ ಇದೆಯಾ?
ಹ್ಮ್ ಹ್ಮ್ ಹ್ಮ್.
ಓಕೆ ಓಕೆ. ಆಗ.